ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು sapalamma ದನಗಳ ಜಾತ್ರೆನಲ್ಲಿದ್ದೀನಿ. ಗುಂಡೂರಿನ ಯಶವಂತ್ ಅವರಿದ್ದಾರೆ. ಈಗ ತಾನೇ ಮೆರವಣಿಗೆಯನ್ನ ಮುಗಿಸ್ಕೊಂಡು ಬಂದಿದ್ದಾರೆ, ಹೋರಿಗಳ ಮೆರವಣಿಗೆಯನ್ನ. ಬನ್ನಿ ಮಾತಾಡ್ಸೋಣ. ಹಾಯ್ Yashwant ಅವರೇ.
Hi ma'am. Hi ma'am.
Hi, ನಮಸ್ತೆ, ಹೇಗಿದ್ದೀರಾ?
Hi, ಚೆನ್ನಾಗಿದೆ ಮ್ಯಾಮ್. ನೀವು?
ಚೆನ್ನಾಗಿದ್ದೀರಾ? ಸೊ ಯಶಸ್ವಿಯಾಗಿ ಮೆರವಣಿಗೆ ಮುಗಿಸ್ಕೊಂಡು ಬಂದಿದ್ದೀರಾ, ಆಯ್ತಾ?
ಹಾಂ, ಯಶಸ್ವಿ ಆಯಿತು ಮೆರವಣಿಗೆ ಆಯಿತು. ಹಾಂ, ಚೆನ್ನಾಗಾಯ್ತು ಮೆರವಣಿಗೆ.
ಸೊ ಎಷ್ಟ್ ಜೊತೆ ಹೋರಿಗಳನ್ನ ಹಾಕಿದ್ದೀರಾ ಈ ಸಲ sapalamma ಜಾತ್ರೆನಲ್ಲಿ?
ಆರು ಜೊತೆ, ಆರು ಜೊತೆ ಒಂದು ಒಂಟಿ, ಒಂದು ಒಂಟಿ
6 ಜೊತೆ ಒಂದು ಒಂಟೆ. ಆಕ್ಚುಲಿ ಎಲ್ಲ ಹೋರಿಗಳು ಕೂಡ ತುಂಬಾ ಚೆನ್ನಾಗಿದೆ. ಅದ್ರಲ್ಲೂ ಒಂದು ಇವ್ರದ್ದು ಸ್ಟಡ್ ಬುಲ್ ಬೇರೆ ಇದೆ. ತುಂಬಾ viral ಮಾಡಿದಂತಹ ಒಂದು ಸ್ಟಡ್ ಬುಲ್ ಅದು ಮದಗಜ.
ವೈರ ಸ್ಟೆಡ್ ಬಾಲ್.
ಆಕ್ಚುಲಿ ಲಾಸ್ಟ್ ಟೈಮ್ ಕೂಡ ನೀವು ವಿಡಿಯೋ ನೋಡಿರ್ತೀರಾ. ಈ ಒಂದು ಹೋರಿಗಳ ಬಗ್ಗೆ ಹೇಳೋದಾದ್ರೆ
ಈ hori ನಾವು GKVK ತೊಗೊಂಡಿದ್ದು ಮೈಸೂರು ಪ್ರತಾಪರ ಹತ್ರ.
ಪ್ರತಾಪ್ ಅವ್ರ ಹತ್ರ. ಓಕೆ ಓಕೆ, ಹಾ ಹಾ, 5,60,000ಕ್ಕೆ.
ಮೈಸೂರು ಪ್ರತಾಪರ ಹತ್ರ 5.60 ತೊಗೊಂಡಿದ್ದು, 60,000 ಕಡೆಯಲ್ಲಿ ಎತ್ತಿದ್ದು.
ಈ ಒಂದು ಹೋರಿಗಳು ಆಕ್ಚುಲಿ ನೋಡಿರ್ತೀರಾ ನೀವು, ದಸರಾದಲ್ಲೂ ನೋಡಿದೀರಾ ಅಂಡ್ ಕೃಷಿ ಮೇಳದಲ್ಲೂ ಕೂಡ ನೋಡಿದೀರಾ.
ಕೃಷಿ
ಸೊ ಅವ್ರ ಹತ್ರ ತಗೊಂಡಿರುವಂತಹ ಒಂದು ಹೋರಿಗಳಿದು. ಹೇಗಿದೆ ಹೋರಿಗಳು?
hori ಚೆನ್ನಾಗಿದೆ, ಕಡೆಯಲ್ಲಿ ಬಿದ್ದಿದೆ.
ಕಡೆಯಲ್ಲಿ ಬಿದ್ದಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ.
ಓಕೆ, ಸೊ ಎಷ್ಟು ದಿನಗಳಾಯ್ತು ನಿಮ್ಮ ಮನೆಗೆ ಬಂದು?
ನಮ್ಗೆ ಎಲ್ಲ ಒಂದು 2 ತಿಂಗಳಾಯ್ತು ತಂದು.
2 ತಿಂಗಳಾಯ್ತು. ಎಷ್ಟು ತಗೊಂಡಿದ್ದು?
5.60ಗೆ 60.
5.60ಕ್ಕೆ. ಓಕೆ, ಸೊ ತುಂಬಾ ಚೆನ್ನಾಗಿದೆ. ಬನ್ನಿ ಆ ಕಡೆ ಇರುವಂತಹ ಹೋರಿಗಳನ್ನ ನೋಡೋಣ ಒಂದ್ಸಲಿ.
ಇಡಿ ಅಟ್ಲ ಉಂಡು ಅಟ್ಲ.
ಒಂದ್ ನಿಮಿಷ ಸರ್.
ಹಾಂ, ಇರು ಇರು ಒಂದು ನಿಮಿಷ ಅವರು.
ಸರ್, ಹಿರಿಯರು ತುಂಬಾ ಯಶಸ್ವಿಯಾಗಿ hallikar ಮೆರವಣಿಗೆಯನ್ನ ಮುಗಿಸ್ಕೊಂಡ್ ಬಂದಿದ್ದೀರಾ sapalamma ಜಾತ್ರೆನಲ್ಲಿ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏನಿಲ್ಲಮ್ಮ, ನಾವು ಖುಷಿಯಾಗಿ ಎಲ್ಲ ಮಕ್ಕಳು ಎಲ್ಲ ಖುಷಿಯಾಗಿ ಎಂಜಾಯ್ ಮಾಡವ್ರೆ.
ಹ್ಮ್ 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 ಹ್ಮ್
ಎಲ್ಲ ಇನ್ನೊಬ್ರು ಇನ್ನೊಬ್ರಿಗೂ ನಮ್ಗೆ ಟೆನ್ಷನ್ ಇಲ್ಲ.
ಹ್ಮ್
ಆರಾಮಾಗಿ ಮೆರವಣಿಗೆ ಆಗಿದೆ.
ಹಾ ಹಾ ಹಾ,
ಇನ್ನೊಬ್ರ ಸುದ್ದಿ ನಮಗೆ ಬೇಡ.
ಹೌದು.
ಆರಾಮಾಗಿ ನಮ್ಮ ಜಾತ್ರೆ ಮುಗ್ದೈತೆ.
ಮುಗ್ದಿದೆ. ಹಾ.
ಖುಷಿಯಾಗಿ ನಾವು ಮಾಡಿದ್ದೀವಿ.
ಹ್ಮ್
1,000 ಜನಕ್ಕೆ ಊಟ ಹಾಕಿದ್ದೀವಿ.
ಓಕೆ. ಹಾ
ಆಗಕ್ಕಿಲ್ಲ ಹಾಕಿದ್ದೀವಿ.
ಹಾ ಹಾ ಹ್ಮ್ ಹ್ಮ್
ಏನೇ ಬರಲಿ ನಮ್ಮದು ತಾಕತ್ತೈತೆ, ನಾನು ಮಾಡ್ತೀನಿ.
ಓಕೆ. ಹಾ,
ಇನ್ನೊಬ್ರ ಸುದ್ದಿ ನಮ್ಗೆ ಎತ್ಬಿಡ್ದು.
ಹೇಳಿ ಸರ್, ಹೋರಿಗಳ ಬಗ್ಗೆ, ಜಾತ್ರೆ ಬಗ್ಗೆ ಹೇಳಿ ಸರ್.
ನಮ್ಮದು ನಾವು ವರ್ಷದಿಂದ ಹೋದ ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ.
ಹಾ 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 ಹಾ,
ದೇವಸ್ಥಾನ ಅಲಂಕಾರ ನಾವು ಮಾಡ್ತಾಯಿದ್ದೀವಿ.
ಹೌದು.
ಈ ಸತಿನೂ ಮಾಡಿಸಿದ್ದೀನಿ.
ಮಾಡ್ತಿದ್ದೀರಾ?
ಈಗನೂ ಮೆರವಣಿಗೆ ಆಯಿತು, ಖುಷಿಯಾಗಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಡೈಲಿ 200 ಜನ 300 ಜನಕ್ಕೆ ಊಟ ಕೊಡ್ತಾಯಿದ್ದೀವಿ.
ಹ್ಮ್
ಮಧ್ಯಾಹ್ನ ಬೆಳಗ್ಗೆ ಕೊಡ್ತಾಯಿದ್ದೀವಿ. ಆರಾಮಾಗಿ ಹಿಂಗೆ ಇರಬೇಕು.
ಹ್ಮ್
ಬರೋ ವರ್ಷ ವರ್ಷನೂ ಹಿಂಗೆ ಕೊಡಬೇಕು ಅಂತ ತಾಯಿನಿಂದ ನಾವು ಹಿಂಗಿರೋದು.
ಓಕೆ. ಹ್ಮ್ ಹ್ಮ್ ಹೌದು, ಖಂಡಿತ ಸರ್, ತುಂಬಾ ಖುಷಿ ಆಯ್ತು.
ಆ ಥರ.
ಎಲ್ಲ ಹೋರಿಗಳು ತುಂಬಾ ಚೆನ್ನಾಗಿದೆ. ಅದ್ರಲ್ಲಿ ಒಂದು ಸ್ಟಡ್ ಬುಲ್ ಕೂಡ ಇದೆ ನಿಮ್ಮ ಮನೆಯಲ್ಲಿ, ಮದಗಜ ಎಲ್ಲ ಚೆನ್ನಾಗಿದೆ. ನಿಮ್ಮ ಮಗ ಒಂದೊಂದನ್ನ ಎಕ್ಸ್ಪ್ಲೈನ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಎಲ್ಲ ಹೋರಿಗಳನ್ನು ಕೂಡ. ಸೊ ತುಂಬಾ ಚೆನ್ನಾಗಿ ಸಾಕಿದ್ದೀರಾ ಸರ್, ಎಲ್ಲ ಹೋರಿಗಳು ಕೂಡ ತುಂಬಾ ಚೆನ್ನಾಗಿದೆ.
ಹೌದಮ್ಮ, ನಾವು ಎಲ್ಲ ಸಾಕ್ತೀವಿ. ಏನಂದರೆ ಅವು ಬೆಣ್ಣೆ ಎಷ್ಟು ಕೊಡ್ಬೇಕಂತ ಅವ್ರಿಗೆ ಯಾರು ಗೊತ್ತು, ನಾವು ಏನು ಕೊಡ್ಬೇಕಂತ ನಮ್ಗೆ ಗೊತ್ತು, ಮಕ್ಕಳಿಗೇನು ಗೊತ್ತು?
ಹೌದೌದೌದು. ಹಾ ಹಾ ಹಾ, ಓಕೆ. ಹಾ ಹಾ, ಓಕೆ.
ಕೊಡೋ ಟೈಮಲ್ಲಿ ಕೊಡಬೇಕು. ನನಗೆ ಗೊತ್ತು, ಅವ್ರಿಗೇನು ಗೊತ್ತು.
ಹೌದು.
ಆ ಥರ ಮಾಡ್ತಾಯಿದ್ದೀವಿ.
Okay sir, thank you, thank you sir.
ಆ ಥರಮ್ಮ 100 ಜನ 100 ಮಾತು ಮಾತಾಡ್ತಾರೆ, ನಮ್ಗೆ ಅವೆಲ್ಲ ಬೇಕಾಗಿಲ್ಲ.
ಹಾ ಹ್ಮ್
ನಾವು ಜಾತ್ರೆ ಮಾಡಬೇಕು, ಖುಷಿಯಾಗಿ ಮಾಡಬೇಕು, ಆ ಥರ ನಾವಿರೋದು.
ಹ್ಮ್ ಓಕೆ ಸರ್, ಖಂಡಿತ ನಿಮ್ಮ ಹಿರಿಯರ ಒಂದು ಆಶೀರ್ವಾದದಿಂದ ಜಾತ್ರೆ ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ನಡೆದಿದೆ. ತುಂಬಾ ಚೆನ್ನಾಗಿ ಯಶಸ್ವಿಯಾಗಿ ನಡ್ಕೊಂಡು ಹೋಗಿದೆ. ಮೆರವಣಿಗೆ ಕೂಡ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದೀರಾ ಸರ್. ಇದೇ ರೀತಿ ನಿಮ್ಮ hallikar ಪ್ರೀತಿ ಮುಂದುವರ್ಸ್ಕೊಂಡು ಹೋಗಿ ಸರ್.
ಮಾಡ್ತೀವಿ ನಾವು.
ಹಾ
ನಮ್ಮ ಇದು ಇರೋ ಗಂಟ ನಾವು ತಾತನ ಕಾಲದಿಂದ ನಾವು ಮಾಡಿರೋದು, ಮಾಡೇಬೇಕು ನಾವು, ಬಿಡೋಕ್ಕಾಗಲ್ಲ.
ಹ್ಮ್ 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 ಓಕೆ, ಹಾ ಹೌದೌದು. ಈ ಒಂದು hori ಬಗ್ಗೆ ಹೇಳ್ತಾ ಇದ್ರಿ ಯಶ್ ಅವರೇ.
ಈ hori ನಾಲ್ಕಲ್ಲಲ್ಲಿದೆ ಇವಾಗ, ಅದು ಆರಲ್ಲಲ್ಲಿದೆ.
ಹಾ ಹ್ಮ್
ಇದು ನಾವು 120 ಕೂಟ ಮಾಡಿದ್ದು.
ಎಲ್ಲಿಂದ ತಗೊಂಬಂದಿರೋಂಥದ್ದು ಇದು?
ಇದು ತಲಕಾಯಿ ಬೆಟ್ಟದಿಂದ, ತಲಕಾಯಲ್ಲಿ ಬೆಟ್ಟ.
ಹಾ, ಬಣ್ಣ ತುಂಬಾ ಚೆನ್ನಾಗಿದೆ ಅಲ್ಲ?
ಹಾಂ, ಬಣ್ಣ ತುಂಬ ಚೆನ್ನಾಗಿದೆ ಬಣ್ಣ.
ನೀವೇ ಕೂಟ ಮಾಡಿರೋದಾ ಒಂಟಿ ಒಂಟಿ?
ಹಾಂ, ನಾವೇ ಕೂಟ ಮಾಡಿದ್ದು.
ಇದೆಷ್ಟು ಬಿದ್ದಿದೆ ಅದು?
ಇದು 1.5, 1.25 ಬಿತ್ತು.
ಸೊ ಇದು ಒಂಟಿ ಒಂಟಿ ತಂದು ಕೂಟ ಮಾಡಿದ್ದಾರೆ. ಇದು 4 ಕಲ್ಲಲ್ಲಿದೆ, ಅದು 6 ಅಲ್ಲಲ್ಲಿದೆ. ಸೊ ತುಂಬಾ ಚೆನ್ನಾಗಿದೆ ಹೋರಿಗಳು. ಬನ್ನಿ, ಆ ಕಡೆ ಒಂದು ಸ್ಟಡ್ ಬುಲ್ ಇದೆ ಅಲ್ವಾ?
ಹಾಂ, ಸ್ಟೇಟ್ ಬಲ್ ಇದೆ.
ಬನ್ನಿ ಸ್ಟಡ್ ಬುಲ್ನ ನೋಡೋಣ. ಊಟ
ಏಯ್ ಲೇಮಾ
ಮದಗಜ ಯಾವ್ದು ಅದಲ್ವಾ? ಏನಾಗಿಲ್ವಾ? ಇಲ್ಲಿ ನೋಡ್ತಾ ಇದ್ದೀರಾ ಮದಗಜ ಇದು, ಸ್ಟಡ್ ಬುಲ್ ಇದು. ಸೊ ತುಂಬಾ ಸಾಧು, ಸ್ಟಡ್ ಬುಲ್ ಆಗಿದ್ರು ಕೂಡ ತುಂಬಾ ಸಾಧು ಇದು. ಹೇಳಿ ಮದಗಜ ಬಗ್ಗೆ ಈಗಾಗ್ಲೇ ಹೇಳಿದ್ದೀರಾ.
ಮದಗಜ ಇವಾಗ ಕಡೆಯಲ್ಲಿ ಬಿದ್ದಿದೆ ಇದು.
ಹಾ ಹಾ ಹಾ
ಏನು ಯಾರನ್ನೂ ಏನು ಆಯಲ್ಲ ಮಾಡಲ್ಲ, ಫುಲ್ ಸಾದು.
ಓಕೆ, ಕ್ರಾಸಿಂಗ್ ಬರ್ತಾರಾ ಈಗ್ಲೂ?
ಹಾಂ, ಕ್ರಾಸಿಂಗ್ ಮಾಡ್ತಾರೆ ಇವಾಗ.
ಓಕೆ, ಚಾರ್ಜಸ್ ಮಾಡ್ತೀರಾ ಫ್ರೀನಾ ಮಾಡ್ತೀರಾ?
ಹಾಂ, ಚಾರ್ಜಸ್ ಮಾಡ್ತೀವಿ. ಹ್ಞೂ, ಚಾರ್ಜಸ್ ಮಾಡ್ತೀವಿ 1000 ರೂಪಾಯಿ.
ಎಷ್ಟಿರುತ್ತೆ? ಓಕೆ, ಸೊ ದೇವನಹಳ್ಳಿ ಈ ಕಡೆ ಹೊಸಕೋಟೆ ಈ ತರ ಸುತ್ತಮುತ್ತ ಹಸುಗಳನ್ನ ಸಾಕ್ತಿರೋರು ಯಾರಾದ್ರೂ ನಿಮ್ಮ ಒಂದು ಹಸುಗಳಿಗೆ ಕ್ರಾಸಿಂಗ್ ಮಾಡಿಸ್ಬೇಕು ಅಂತಿದ್ರೆ ಕರ್ಕೊಂಡ್ ಬರ್ಬೋದು. ಮದಗಜ ಅಡ್ರೆಸ್ ನಾನು ಕೊಟ್ಟಿರ್ತೀನಿ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನು ಹೇಳಲ್ಲ, ಹಳೆಯ ಇದು ತಳಿನ ಉದ್ದ ಅಭಿವೃದ್ಧಿ ಮಾಡಬೇಕು.
ಸೊ ಅದಕ್ಕೋಸ್ಕರ ಸಾಕ್ತಾ ಇದ್ದೀರಾ ಸ್ಟಡ್ ಬುಲ್ನ.
ಹ್ಞೂ, ಹಾಂ, ಏನು ಕಷ್ಟ ಏನಿಲ್ಲ.
ಕಷ್ಟ ಅಂತ ಅನ್ಸಲ್ವಾ ಸ್ಟಡ್ ಬುಲ್ನ ಸಾಕ್ಸೋದು? ಯಾವ್ದೇ ರೀತಿ ತೊಂದರೆ ಕೊಡಲ್ಲ.
ಅಯ್ಯ, ಅದಂತ ಅಂತ ಏನೂ ಇಲ್ಲ, ಫುಲ್ ಸಾಧು.
ಓಕೆ, ಸೊ ತುಂಬಾ ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಚೆನ್ನಾಗಿ ಸಾಕಿದ್ದೀರಾ.
ಓಕೆ, ಹ್ಞೂ, ಇಲ್ಲ ಬಂದರೆ ಕೊಟ್ಟು ಸೆಲ್ ಮಾಡ್ತೀವಿ.
ಇದು ನೀವೇ ಇಟ್ಕೊಳ್ತೀರಾ, ಯಾರಿಗೂ ಕೊಡಲ್ಲ? ಓಕೆ, ಸೊ ತುಂಬಾ ಚಿಕ್ಕ ವಯಸ್ಸಿಗೆ, ಹಾ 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 ಚಿಕ್ಕ ವಯಸ್ಸಿಗೆನೆ, ಬನ್ನಿ ಮುಂದೆ ಬನ್ನಿ, ಚಿಕ್ಕ ವಯಸ್ಸಿಗೆನೆ hallikar ಮೇಲೆ ಸಾಕಷ್ಟು ಪ್ರೀತಿ, ತುಂಬಾ ಖುಷಿ ಪಟ್ಟು hallikarನ ನೋಡ್ಕೊಳ್ತಾರೆ ಯಶು ಅವರು.
ಅದಿದೆ, ಇನ್ನೊಂದು ಕರು ಇದೆ, ಮನೇಲಿ ಹುಟ್ಟಿರೋದು ಇದು.
ಅದರಲ್ಲಿ ಸ್ಟಡ್ ಬುಲ್ ಅಂದ್ರೆ ಸಿಕ್ಕಾಪಟ್ಟೆ ಖುಷಿ ಇವ್ರಿಗೆ, ತುಂಬಾ ಖುಷಿಯಿಂದ ಸಾಕಿದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಲಾಸ್ಟ್ ಅಲ್ಲಿ?
ಲಾಸ್ಟಲ್ಲಿ ಎಲ್ಲರೂ hallikar ಉಳಿಸ್ಬೇಕು, ಬೆಳೆಸ್ಬೇಕು.
ಎಲ್ಲ ಹಾಲಲ್ಲಿನ ಕರುಗಳು ತುಂಬಾ ಚೆನ್ನಾಗಿದೆ.
ಹಾಂ, ಎಲ್ಲ ಹಾಲಲ್ಲಿಂದ ಕರು,
ಎಲ್ಲ ಎಷ್ಟು? ಎಲ್ಲ ಹಾಲಲ್ಲ?
ಎಲ್ಲ ಹಾಲಲ್ಲಿ ಕರುನೇ
ಓಕೆ, ಸೊ ತುಂಬಾ ಚೆನ್ನಾಗಿದೆ. ಎಷ್ಟು ಜೊತೆ ಇದೆ ಒಟ್ಟು?
ಎಲ್ಲ. ಒಟ್ಟು ಎರಡು ಜೊತೆ ಒಂದು ಒಂಟಿ ಒಂಟಿ
ಎರಡು ಜೊತೆ ಒಂದು ಒಂಟಿ ಇದೆಯಾ? ಸೊ ಇಷ್ಟೊಂದು ಜೊತೆ ಹಾಲಲ್ಲಿನ ಕರುಗಳನ್ನ ತಂದಿದ್ದೀರಾ ಈ ಸಲ ಜಾತ್ರೆಗೆ ಅಂತನಾ?
ಇದೇ ಜಾತ್ರೆಗೆ ಅಂದ್ಬಿಟ್ಟು.
ಓಕೆ, ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು ನಿಮ್ ಜಾತ್ರೆಗೆ ಬಂದು ನಿಮ್ಮ ಹೋರಿಗಳನ್ನ ನೋಡಿ, ನಿಮ್ಮ ಕರುಗಳನ್ನ ನೋಡಿ ತುಂಬಾನೇ ಖುಷಿ ಆಯ್ತು.